ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಸರಿಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ದೊಡ್ಡಬಲ್ಲ ಎಂಬ ಸಂದೇಶವಾಹಕನ ಹೆಸರಿನಿಂದ ಕರೆಯಲ್ಪಟ್ಟಿರುವ ಊರು ಇಂದಿನ ದೊಡ್ಡಬಳ್ಳಾಪುರ ಎಂದು ಇತಿಹಾಸದಿಂದ ತಿಳಿದುಬರುತ್ತದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಾಗೂ ರಾಜಧಾನಿ ಬೆಂಗಳೂರು ಸಮೀಪ ಇರುವುದರಿಂದ ವಾಣಿಜ್ಯ ಮತ್ತು ಕೈಗಾರಿಕಾ ಪ್ರದೇಶವಾಗಿ ಕೆಲ ದಶಕಗಳಿಂದ ಗುರುತಿಸಲ್ಪಟ್ಟಿದೆ ದೊಡ್ಡಬಳ್ಳಾಪುರ. ಕೃಷಿಗೆ ಸಂಬಂಧಿಸಿದಂತೆ ರೇಷ್ಮೆ ಇಲ್ಲಿನ ಪ್ರಮುಖವಾಗಿ ಕಂಡುಬರುವ ಬೆಳೆಯಾಗಿದೆ. ರಾಗಿ ಬೆಳೆ ನಿರೀಕ್ಷೆಯಂತೆ ಅಧಿಕವಾಗಿದ್ದು, ಉಳಿದಂತೆ ಖುಷ್ಕಿ ಮತ್ತು ನೀರಾವರಿ ಜಮೀನುಗಳಲ್ಲಿ ಅಲ್ಪಾವಧಿಯ ತಳಿಯಾದ ಇಪ್ಪತ್ತೆಂಟು ಇಪ್ಪತ್ತಾರನ್ನು ಬೆಳೆಯಲಾಗಿತ್ತು. ದೀರ್ಘಾವಧಿ ಬೆಳೆಗಳಾದ ಎಂಆರ್ ಒಂದು, ಎಂಆರ್ಆರ್ ಮತ್ತು ಎಲ್ ಐದು ತಳಿಗಳನ್ನು ಬೆಳೆಸಲು ಶಿಫಾರಸು ಮಾಡಲಾಗಿತ್ತು. ರೈತ ಬಾಂಧವರೇ, ಇಷ್ಟೆಲ್ಲ ಕೃಷಿ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದ ದೊಡ್ಡಬಳ್ಳಾಪುರ ತಾಲೂಕಿನ ಶಿವಪುರದಲ್ಲಿ ಏರ್ಪಡಿಸಿದ್ದ ನೇಗಿಲ ಯೋಗಿ ಕಾರ್ಯಕ್ರಮವನ್ನು ವೀಕ್ಷಿಸೋಣ ಬನ್ನಿ.
ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ ಚಂದನ ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಕಾರ್ಯಕ್ರಮದ ಹನ್ನೆರಡನೇ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಈ ಒಂದು ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಜನ ಅಂದರೆ ಈ ಒಂದು ಕಸಬಾ ಹೋಬಳಿಯ ಎಲ್ಲ ಗ್ರಾಮದ ಗ್ರಾಮಸ್ಥರು ಇಲ್ಲಿ ಆಸಕ್ತ ಗ್ರಾಮಸ್ಥರು ಇಲ್ಲಿ ಆಗಮಿಸಿದ್ದಾರೆ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಕೋರ್ತೇವೆ. ರೈತ ಬಂದವರೇ, ಹಾಗೆ ಈ ಒಂದು ನೇಗಿಲ ಯೋಗಿ ಹನ್ನೆರಡನೇ ಒಂದು ಸರಣಿ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಇವತ್ತು ವೇದಿಕೆಯಲ್ಲಿ ಡಾಕ್ಟರ್ ಕಮಲಾಬಾಯಿ ಅವರು, ಅವರು ಬೇಸಾಯ ಶಾಸ್ತ್ರ ತಜ್ಞರು, ಕೃಷಿ ವಿಶ್ವವಿದ್ಯಾಲಯ G K V K Bengaluru ಇಲ್ಲಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಕೋರೋಣ.
ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಕಲಾವತಿ ಮೇಡಮು ಸಹ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ. ಈ ಭಾಗದ ಉಪಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಪಂಕಜ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರೋಣ. ಕೊನಘಟ್ಟ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಸುಮಂಗಲ ಮೇಡಮ್ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ. ಹಾಗೆಯೇ ಈ ಒಂದು ಭಾಗದ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಅಂಬರೀಶ್ ಅವರು ಸಹ ಅಲ್ಲಿ ಆಗಮಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವರಿಗೂ ಸಹ ನಾವು ಸ್ವಾಗತ ಕೋರೋಣ. ಕೃಷಿಕ ಸಮಾಜದ ಸದಸ್ಯರಾದಂತಹ ಮುನಿ ಆಂಜನಪ್ಪ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಾವು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರೋಣ. ರೈತ ಬಂಧುವರು, ಹಾಗೆಯೇ ಈ ಒಂದು ಭಾಗದ ಪ್ರಗತಿಪರ ರೈತರಾದಂತಹ ಶ್ರೀಯುತ ಲಕ್ಷ್ಮೇಗೌಡರು ಸಹ ವೇದಿಕೆಯಲ್ಲಿ ನಮ್ಮೊಡನಿದ್ದಾರೆ. ಅವರು ಅವರು ಏನು ಕೃಷಿಯನ್ನ ಪಾಲಿಸ್ತಾ ಇದ್ದಾರೆ ಅದರ ಬಗ್ಗೆ ಮಾತನಾಡ್ತಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರೋಣ. ಹಾಗೆಯೇ ಈ ಒಂದು ದೊಡ್ಡಬಳ್ಳಾಪುರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ರಾಘವೇಂದ್ರ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಪ್ರೀತಿಪೂರ್ವಕ ಸ್ವಾಗತ. ರೈತ ಬಾಂಧವರೇ, ಇವತ್ತು ಈ ಒಂದು ನೇಗಿಲ ಯೋಗಿ ಹನ್ನೆರಡನೇ ಸರಣಿಯ ಕಾರ್ಯಕ್ರಮದಲ್ಲಿ ನಾವು ಕಳೆನಾಶಕ ಮಿತ ಬಳಕೆಗೆ ಪರ್ಯಾಯ ವಿಧಾನಗಳು ಅನ್ನುವ ಒಂದು ವಿಷಯವನ್ನು ಆರಿಸ್ಕೊಂಡಿದ್ದೀವಿ. ಈ ವಿಷಯವನ್ನ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ಕಮಲಾಬಾಯಿ ಮೇಡಮ್ ಅವರು. ಈಗ ಈ ಒಂದು ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ನಾವು ಜ್ಯೋತಿ ಬೆಳಗಿಸುವುದರ ಮೂಲಕ ಪ್ರಾರಂಭಿಸೋಣ ಬನ್ನಿ. ಸೊ ಬನ್ನಿ ರೈತ ಬಾಂಧವರು, ಇವತ್ತು ಈ ಕಳೆನಾಶಕಗಳನ್ನ ಅಂದ್ರೆ ಕೇವಲ ಈ ಒಂದು ಕಳೆಗಳನ್ನ ಕಳೆನಾಶಕಗಳ ಅಲ್ಲದೇನೆ ಪರ್ಯಾಯ ವಿಧಾನಗಳು ಮತ್ತೆ ಏನೇನು ಇದೆ ಅಥವಾ ಸಮಗ್ರ ಕಳೆ ನಿರ್ವಹಣೆ ಪದ್ಧತಿಗಳೇನಿದಾವೆ, ಮೇಡಮ್ ತಾವು ದಯಮಾಡಿ ಕಳೆನಾಶಕ ಬಳಕೆಗೆ ಪರ್ಯಾಯ ಮತ್ತು ವಿಧಾನಗಳು ಯಾವ್ಯಾವಿದಾವೆ ಅದನ್ನು ಕುರಿತು ರೈತರಿಗೆ ಮಂದಟ್ಟು ಮಾಡ್ಕೊಳ್ಬೇಕು, ಅದರ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತೇಳಿ ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ ಮೇಡಮ್.
ಸೊ ಈ ದಿನ ಶೀರ್ಷಿಕೆ ಹೇಳಿದ್ದಾರೆ ಅಂದರೆ ಕಳೆನಾಶಕವನ್ನು ಹೇಗೆ ಮಿತವಾಗಿ ನಾವು ಬಳಸ್ಕೊಂಡು ಪರ್ಯಾಯ ವಿಧಾನಗಳನ್ನು ಅಳವಡಿಸ್ಕೊಂಡು ನಾವು ಹೇಗೆ ಕಳೆಗಳನ್ನು ಒಂದು ನಿಯಂತ್ರಣ ಮಾಡ್ಬೋದು ಅನ್ನೋ ಒಂದು ಅದ್ರ ಬಗ್ಗೆ ಒಂಚೂರು ಮಾತಾಡ್ಲಿಕ್ಕಿದೆ. ಈಗ ಕಳೆ ಅಂದರೆ ಏನು? ನಾವು ಬೆಳಿತೀವಿ ಬೆಳೆ, ಬೆಳೆ ಜೊತೆಗೆ ಬೇರೆ ಸಸ್ಯಗಳನ್ನ ನೋಡ್ತೀವಲ್ಲ, ನಮಗೆ ಬೇಡದವಾರ ಸಸ್ಯಗಳಿಗೆ ನಾವು ಕಳೆ ಅಂತ ಹೇಳ್ತೀವಿ. ಏನಕ್ಕೆ ಕಳೆ ಬೇಕು ನಮಗೆ? ಕಳೆ ಬೇಡ ಏನಕ್ಕೆ? ಯಾಕಂದ್ರೆ ಅದು ನಮಗೆ ಬೆಳೆ ಜೊತೆ ಏನಕ್ಕೆ ಮಾಡುತ್ತೆ, ಪೈಪೋಟಿ ಮಾಡುತ್ತೆ. ಏನಕ್ಕೆ ಪೈಪೋಟಿ ಮಾಡುತ್ತೆ? ನಾವು ಹಾಕಿದ ಗೊಬ್ಬರಕ್ಕೆ ಪೈಪೋಟಿ ಮಾಡುತ್ತೆ, ಕಟ್ ನೀರು ಕಟ್ತೀವಿ ನೀರ್ಗಾಗುತ್ತೆ, ಜಾಗಕ್ಕೆ, ಮತ್ತೆ ಸೂರ್ಯಕಿರಣಗಳನ್ನ ನಾವ್ ಏನ್ ಕೊಟ್ಟರು ಸಹ ಅದನ್ನ ಏನಾಗುತ್ತೆ, ಬೆಳೆ ಜೊತೆ ಸ್ಪರ್ಧಿಸಿ ಮತ್ತೆ ಏನಾಗುತ್ತೆ, ನಮ್ಮ ಬೆಳೆಗೆ ಸಿಗಬೇಕಾದಂತಹ ಪೋಷಕಾಂಶ ಇರ್ಬೋದು, ನೀರಿರ್ಬೋದು, ಅದನ್ನ ಯಥೇಚ್ಛವಾಗಿ ತೆಗೆದುಕೊಂಡು ನಮ್ಮ ಬೆಳೆಗೆ ಇಳದೆ ಇರೋ ಹಾಗೆ ಮಾಡಿ ಕಡೆಗೆ ಏನಾಗುತ್ತೆ, ನಮ್ಮ ಬೆಳೆಯ ಇಳುವರಿಯು ಕಡಿಮೆ ಆಗುತ್ತೆ. ಜೊತೆಗೆ ಏನಾಗುತ್ತೆ, ಆ ಬೆಳೆಯ ಗುಣಮಟ್ಟ ನಾವು ಕಟಾವು ಮಾಡಾದ್ಮೇಲೆ ಏನಾಗುತ್ತೆ, ಅದ್ರಲ್ಲಿ ನಾವು ನೋಡ್ತೀವಿ ಕಳೆ ಬೀಜ ಸಹ ಇರುತ್ತೆ.
ಅಂದರೆ ಅದರ ಗುಣಮಟ್ಟ ಸಹ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವೇನಾಗ್ತೀವಿ, ಈ ಕಳೆನ ನಾವೇನಂತೀವಿ ನಿಯಂತ್ರಣ ಮಾಡಬೇಕಾಗತ್ತೆ. ಅಂದರೆ ಇದ್ರಲ್ಲಿ ಆಗೋ ಹಲವಾರು ತೊಂದರೆಗಳು ಇರುತ್ತದೆ. ಈಗ ನಾವು ಕಳೆ ಅಂದ ತಕ್ಷಣ ನಾವೇನು ಫಸ್ಟ್ ನಮಗೆ ನೋಡ್ಬೇಕು ಯಾವ್ದು ಕಳೆಗಳಿದೆ ಅಂದರೆ ನಮ್ಗದು ಅದ್ರ ಯಾವ್ಯಾವ ವಿಧಾನಗಳ ಕಳೆಗಳಿದೆ ಅಂತ. ಈಗ ನಾವು ಎಲ್ಲ ರೀತಿ ಬೆಳೆ ಬೆಳಿತೀವಿ. ಈಗ ಒಂದು ಆ ಕ ಈಗ ರಾಗಿ ಇಲ್ಲೆಲ್ಲ ಯಥೇಚ್ಛವಾಗಿ ರಾಗಿ ಬೆಳಿತೀವಿ, ಅಥವಾ ಮುಸ್ಕಿನ ಜೋಳ ಬೆಳಿಬೋದು, ಅಥವಾ ಭತ್ತ ಬೆಳಿಬೋದು, ಅಥವಾ ಏಕದಳ ಧಾನ್ಯ ಅಂತೀವಿ ಅದಕ್ಕೆ, ಅಥವಾ ದ್ವಿದಳ ಧಾನ್ಯ, ಅಥವಾ ತೊಗರಿ ಇರ್ಬೋದು, ಉದ್ದಿರ್ಬೋದು, ಅಥವಾ ಎಣ್ಣೆಕಾಳು ಬೆಳೆ. ನೀವು ಯಾವ ಬೆಳೆ ಅಥವಾ ಅಡಿಕೆ, ಇಲ್ಲಿ ಯಾವ ಬೆಳೆ ಮತ್ತು ಗುಲಾಬಿ, ಇಲ್ಲೆಲ್ಲ ಕೇಳಿದೆ ಗುಲಾಬಿನೂ ಬೆಳೀತಾರೆ, ಹೂವಿನ ಇರುತ್ತೆ, ಟೊಮಾಟೊ ಇರುತ್ತೆ. ಯಾವ ಬೆಳೆ ಬೆಳೆದ್ರೂ ಸಹ ಏನಾಗುತ್ತೆ, ಅಲ್ಲಿ ಕಳೆ ಅನ್ನೋದನ್ನ ನಾವು ನೋಡೇ ನೋಡ್ತೀವಿ. ಸೊ ಅದನ್ನ ನಾವು ಯಾವಾಗ ಅಂದ್ರೆ ಯಾವ ತರ ಕಳೆಗಳಿದೆ ಅಂತ ನಾವು ಹೇಳ್ಬೇಕಲ್ಲ. ಈಗ ಕಳೆ ಇದೆ ಅಂದ ತಕ್ಷಣ ಅದು ಕೆಲವುದು ಆಕ್ಚುಲಿ ಏನಾಗುತ್ತೆ, ಮೂರ್ ತರ ವಿಧಗಳ ಕಳೆ ಇದೆ. ಒಂದು ನಾವು ನೋಡಿದ ತಕ್ಷಣ ಏನಂತೀವಿ, ಓ ಇದು ಕಳೆ, ಕಳೆ ಅಂದ್ರೆ ಅದಕ್ಕೆ ಈಗ ನಮ್ಗೆಲ್ಲ ಹೆಸರು ಹೆಂಗಿದೆ ಅದೇ ತರ ಕಳೆಗಳಿಗೂ ಸಹ ಹೆಸರಿದೆ. ಬಟ್ ಪ್ರತಿ ಒಂದು ಹೆಸರು ನಾವು ನೆನ್ಪಿಡಕ್ಕಾಗಲ್ಲ. ಸೊ ಅದನ್ನೇನು ಮುಖ್ಯವಾಗಿ ಮೂರು ವಿಧಾನಗಳ ವಿಧಗಳಲ್ಲಿ ನಾವು ವಿಂಗಡಿಸಿದೆ. ಒಂದು ಹುಲ್ಲಿನ ಜಾತಿ ಇದೆ, ಇನ್ನೊಂದು ಅಗಲ ಎಲೆ, ಅಗಲ ಎಲೆ ತರ ಎಲ್ಲ ನೋಡ್ತೀವಿ. ಮತ್ತೆ ಇನ್ನೊಂದು ನೀವು ಹೆಚ್ಚಾಗಿ ನೋಡಿರ್ಬೋದು, ಜೇಕು ಅಂತೀವಿ ಅಥವಾ ಕೊನ್ನಾರಿ ಅಂತೀವಿ ಅಥವಾ ತುಂಗೆ ಅಂತೀವಿ. ಅಂದ್ರೆ ಒಂದೊಂದು ಕಡೆ ಒಂದೊಂದು ಆಡು ಭಾಷೆಯಲ್ಲಿ ಅದನ್ನ ನಾವು ಹೇಳ್ತೀವಿ. ಹೆಚ್ಚಾಗಿ ಈ ಮೂರು ವಿಧಗಳ ಕಳೆಗಳನ್ನ ನಾವು ನಮ್ಮ ಕೃಷಿ ಭೂಮಿ ಇರ್ಬೋದು ಅಥವಾ ತೋಟಗಾರಿಕೆ ಭೂಮಿ ಇರ್ಬೋದು ಅಥವಾ ಯಾವ್ದಾದ್ರು ಈ ಅಡಿಕೆ ತೋಟಗಳ ಅಥವಾ ಮಾವಿನ ತೋಟಗಳಲ್ಲಿ ನಾವು ಯಥೇಚ್ಛವಾಗಿ ಈ ಮೂರು ವಿಧದ ಕಳೆಗಳನ್ನ ನಾವು ನೋಡ್ತೀವಿ. ಈ ಕಳೆಗಳು ನೋಡಿದಾಗ ಏನ್ ಮಾಡೋಣ, ಹಂಗೆ ಬಿಡಕ್ಕಾಗಲ್ಲ. ಅದಕ್ಕೆ ಈಗ ನೋಡಿ, ನಮ್ಗೆ ಹುಷಾರಿಲ್ದೇ ಇರುವಾಗ ಕರೆಕ್ಟಾಗಿ ಸಮಯಕ್ಕೆ ನಾವೇನಕ್ಕೆ ಹೋಗ್ತೀವಿ, ಆಸ್ಪತ್ರೆಗೆ ಹೋಗಿ ಏನಿದೆ ಅದಕ್ಕೆ ಔಷಧಿ ನಾವು ತಗೊಂಬರ್ತೀವಿ. ಅಂದ್ರೆ ಒಂದು ಸಮಂಜಸವಾದ ಸಮಯ ಇದೆ. ಅಂದ್ರೆ ಒಂದು ಕಳೆ ನಿಯಂತ್ರಣ ಮಾಡ್ಬೇಕಂದ್ರೆ ಯಾವಾಗ್ಲೋ ಹೋಗಿ ಯಾವಾಗ್ಲೋ ನಾವು ಕಳೆನಾಶಕ ಹಾಕೋದು, ಯಾವಾಗ್ಲೋ ಒಂದು ಕೈ ಕಳೆ ತೆಗಿಯೋದು, ಯಾವಾಗ್ಲೋ ಹೋಗಿ ಎಡೆಕುಂಟೆ ಮಾಡೋದು, ಅದ್ ಮಾಡ್ತೀವ ನಾವು? ಇಲ್ಲ. ಅಂದ್ರೆ ಒಂದು ಸಮಂಜಸವಾದ ಸಮಯ ಇದೆ, ಆ ಸಮಯದಲ್ಲಿ ಮಾತ್ರ ನಾವು ಕಳೆಯನ್ನ ನಿಯಂತ್ರಣ ಮಾಡಬೇಕು. ಆಮೇಲೆ ನೀವು ಮಾಡ್ದಿದ್ರು ನಡೆಯುತ್ತೆ. ಯಾಕಂದ್ರೆ ಆ ಬರೋ ಕಳೆ ಬೆಳೆಗೆ ಯಾವ ರೀತಿಯಲ್ಲಿ ಪೈಪೋಟಿ ಆಗ್ಲಿ ಅಥವಾ ಸಿಗುವ ನೈಸರ್ಗಿಕ ಸಂಪನ್ಮೂಲವನ್ನಾಗ್ಲಿ ಅದನ್ನ ಯಾವ ರೀತಿ ಬೆಳೆಗೆ ಪರಿಣಾಮಕಾರಿಯಾಗಿ ಇಳುವರಿ ಮೇಲೆ ಆಗ್ಲಿ ಗುಣಮಟ್ಟಗಳಾಗ್ಲಿ ಪರಿಣಾಮ ಬೀರೋದಿಲ್ಲ.
ಹಾಗೆಯೇ ರೈತ ಬಾಂಧವರೇ, ನಮ್ಮೊಡನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಕಲಾವತಿ ಮೇಡಮ್ ಅವರು ಸಹ ಹಾಜರಿದ್ದಾರೆ. ಅವರು ಮೇಡಮ್, ತಾವು ಕೃಷಿ ಇಲಾಖೆಯಿಂದ ರೈತರಿಗೆ ನೀಡುವಂತಹ ಸವಲತ್ತುಗಳೇನೇನಿದೆ ಮತ್ತು ಸಂಕ್ಷಿಪ್ತವಾಗಿ ಮತ್ತು ಕೃಷಿಯ ಬಗ್ಗೆ ಕುರಿತು ಒಂದು ಒಂದೆರಡು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ನೀವೆಲ್ಲ ಹೇಳಿದ್ರಿ, ಈಗ ಆಲ್ರೆಡಿ ಎಲ್ಲ ಮಾತಾಡಿದ್ರಿ. ನಿಮ್ಮ ಪರಿಚಯ ತಗೋಬೇಕಾದ್ರೆ ಯಥೇಚ್ಛವಾಗಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ರಾಗಿ ಬೆಳೀತಾ ಇದ್ದೀವಿ. ಸೊ ಈ ರಾಗಿ ಏನಿದೆ ಇದು ಪೌಷ್ಟಿಕಾಂಶದಲ್ಲಿ ತುಂಬ ಹೇರಳವಾದಂತಹ ಬೆಳೆ ಇದು. ಇದರಲ್ಲಿ ನಿಮ್ಗೆ ಗೊತ್ತಿದೆ, ಕಬ್ಬಿಣಾಂಶ ಇದೆ, ನಾರಿನಾಂಶ ಇದೆ, ಕ್ಯಾಲ್ಶಿಯಂ ಇದೆ. ಸೊ ಇದೆಲ್ಲ ನಮಗೆ ಆರೋಗ್ಯಕ್ಕೆ ತುಂಬ ಮುಖ್ಯವಾಗಿ ಬೇಕಾದಂತಹ ಪೌಷ್ಟಿಕಾಂಶ ಇದೆ. ಸೊ ಇದನ್ನು ನಾವು ಇಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು ಅರವತ್ತೆರಡು ಸಾವಿರ ಹೆಕ್ಟೇರಷ್ಟು ರಾಗಿನ ಬೆಳೀತಾ ಇದ್ದೇವೆ. ಅಂದರೆ ಅರವತ್ತೊಂಬತ್ತು ಸಾವಿರ ಹೆಕ್ಟೇರ್ ಏನು ನಮಗೆ ಮುಂಗಾರು ಹಂಗಾಮ್ ಏನು ಪ್ರಮುಖವಾದ ಹಂಗಾಮಿದೆ, ಅದರಲ್ಲಿ ಅರವತ್ತೊಂಬತ್ತು ಸಾವಿರ ಹೆಕ್ಟೇರಲ್ಲಿ ಅರವತ್ತೆರಡು ಸಾವಿರ ಹೆಕ್ಟೇರಷ್ಟು ನಾವು ರಾಗಿನೇ ಬೆಳೀತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮದು ಗುರಿ ಏನಿತ್ತು ಐವತ್ತೊಂಬತ್ತು ಸಾವಿರ ಇದೆ, ಪ್ರತಿ ವರ್ಷ ಅದು ಇನ್ಕ್ರೀಸ್ ಆಗ್ತಾ ಬರ್ತಾ ಇದೆ, ವಿಸ್ತೀರ್ಣ ಹೆಚ್ಚಳ ಆಗ್ತಾ ಇದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನಿರ್ಬೋದು? ರಾಗಿ ಗೊತ್ತಿದೆ ನಿಮಗೆಲ್ಲ, ಇದು ಒಂದು ಬರ ತಡೆಯುವಂಥ ಶಕ್ತಿ ಇದೆ, ಹೆಚ್ಚಾಗಿ ಕೀಟ ರೋಗ ಬಾಧೆ ಇಲ್ಲ, ಪೌಷ್ಟಿಕಾಂಶಗಳು ಹೇರಳವಾಗಿದೆ. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಪ್ರತಿ ವರ್ಷ ನಮಗೆ ಏನು ಎಮ್ ಎಸ್ ಪಿ ಅಂತ ಏನು ಕೊಡ್ತಾ ಇದ್ದಾರೆ, ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ. ಸೊ ಇದು ಹೋದ ವರ್ಷ ನಮಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಪ್ರತಿ ಕ್ವಿಂಟಾಲ್ಗೆ ಸಿಕ್ಕಿದೆ. ಈ ವರ್ಷ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ಪ್ರತಿ ಕ್ವಿಂಟಾಲ್ಗೆ ಘೋಷಣೆ ಮಾಡಿದೆ ಸರ್ಕಾರ, ಘೋಷಣೆ ಮಾಡಿದೆ. ಅದರಂತೆ ಇವಾಗೆಲ್ಲ ಪ್ರಕ್ರಿಯೆಗಳು ಏನು ಒಂದು ನೋಂದಣಿ ಪ್ರಕ್ರಿಯೆ, ಪ್ರೊಕ್ಯೂರ್ಮೆಂಟ್ಗೆ ನೋಂದಣಿ ಪ್ರಕ್ರಿಯೆ ಕೂಡ ಶುರುವಾಗ್ತಿದೆ. ಮತ್ತು ನಮ್ಮ ರೈತರೆಲ್ಲ ಉತ್ಸುಕರಾಗಿ ಆ ಒಂದು ನೋಂದಣಿನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ನಮ್ಮ ಇಲಾಖೆ ವತಿಯಿಂದ ತಗೊಂಡ್ರೆ ನಮ್ಮಲ್ಲಿ ಸುಮಾರು ಹಲವಾರು ಕಾರ್ಯಕ್ರಮಗಳಿದೆ. ನೀವೆಲ್ಲ ಈಗ ಮುಂಗಾರು ಹಂಗಾಮ್ಗೆ ನಮ್ಮ ಬಿತ್ತನೆ ಬೀಜನ ಪಡ್ಕೊಂಡ್ರೆ ಬಿತ್ತನೆ ಬೀಜ ಪೂರೈಕೆ ಕಾರ್ಯಕ್ರಮ ಅಂತ, ಇದರಲ್ಲಿ ಎಲ್ಲ ವರ್ಗದ ರೈತರಿಗೆ, ಅಂದರೆ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ಐವತ್ತು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ಎಪ್ಪತ್ತೈದರಲ್ಲಿ ನಾವು ಏನು ಮೇಡಮ್ ಇವಾಗ ಹೇಳಿದ್ರು, ಎಲ್ಲೋ ಏನು ಸರ್ಟಿಫೈಡ್ ಆಗಿರುವಂತಹ ಅಧಿಕೃತವಾದ ಬಿತ್ತನೆ ಬೀಜ ತಗೊಳ್ಳೋದ್ರಿಂದ ನಿಮಗೆ ಈ ಕಳೆ ನಿಯಂತ್ರಣನ ನೀವು ಸಮರ್ಪಕವಾಗಿ ಮಾಡ್ಬೋದು ಅಂತ. ಸೊ ಇದನ್ನು ನಾವು ಪ್ರತಿ ವರ್ಷ ಅಧಿಕೃತವಾದ ಬಿತ್ತನೆ ಬೀಜಗಳನ್ನ ನಾವು ನಮ್ಮ ರೈಸ್ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ವಿತರಿಸ್ತಾ ಇದ್ದೀವಿ. ಇದು ಮ್ಯಾಕ್ಸಿಮಮ್ ಒಬ್ಬ ಒಂದು ರೈತರಿಗೆ ಎರಡು ಹೆಕ್ಟೇರ್ ತನಕ ಮಿತಿ ಇರುತ್ತೆ. ಅಥವಾ ಅವ್ರ ವಿಸ್ತೀರ್ಣ ಕಡಿಮೆ ಇದ್ದರೆ ಯಾವುದು ಕಡಿಮೆನೋ ಅದ್ರ ಪ್ರಕಾರ ನಾವು ವಿಸ್ತೀರ್ಣಕ್ಕೆ ಮಿತಿಗೊಳಿಸಿ ಈ ಒಂದು ಸಬ್ಸಿಡಿ ಸಹಾಯಧನದಡಿ ಬಿತ್ತನೆ ಬೀಜನ ಮಾರಾಟ ಮಾಡ್ತಾ ಇದೀವಿ. ಈ ವರ್ಷ ನಮಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ಕ್ವಿಂಟಾಲಷ್ಟು ನಾವು ಗುರಿ ಇಟ್ಕೊಂಡಿದ್ವಿ. ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕು ಕ್ವಿಂಟಾಲಷ್ಟು ವಿವಿಧ ಬೆಳೆಗಳ ಬಿತ್ತನೆ ಬೀಜನ ನಾವು ರೈತರಿಗೆ ಪೂರೈಕೆ ಮಾಡಿದ್ದೀವಿ. ಬಿತ್ತನೆ ಬೀಜ ಆದಮೇಲೆ ಈಗ ನಾವು ಮಣ್ಣಿಗೆ ಬಂದರೆ ನಮ್ಮದು ಮಣ್ಣಿನ ಫಲವತ್ತತೆ ಏನಿದೆ ಅದನ್ನು ತಗೊಂಡ್ರೆ ನಮಗೆ ಸಾವಯವ ಇಂಗಾಲ, ಸಾವಯವ ಇಂಗಾಲ ತುಂಬ ಕಡಿಮೆ ಇದೆ. ನಮ್ಮ ಜಿಲ್ಲೆಯಲ್ಲಂತೂ ಪಾಯಿಂಟ್ ಫೋರ್ ಪರ್ಸೆಂಟ್ಗಿಂತ ತುಂಬ ಕಡಿಮೆ ಇದೆ. ಸೊ ಈ ಸಾವಯವ ಇಂಗಾಲನ ನಾವು ಮಣ್ಣಿನಲ್ಲಿ ಎತ್ತೆ ಹೆಚ್ಚಿಸಬೇಕು ಅಂದರೆ ಇದಕ್ಕೆ ಬೇಕಾಗುವಂಥ ಹಸಿರೆಲೆ ಗೊಬ್ಬರ ಬೀಜ ವಿತರಣೆ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಈ ಹಸಿರೆಲೆ ಗೊಬ್ಬರ ಬೀಜ ವಿತರಣೆ ಎಲ್ಲ ವರ್ಗದ ರೈತರಿಗೆ ಶೇಕಡ ಎಪ್ಪತ್ತೈದರಲ್ಲಿ. ಸೊ ನಾವು ಪೂರ್ವ ಮುಂಗಾರಿನಲ್ಲಿ ನಾವು ವಿತರಣೆ ಮಾಡಿದ್ದೀವಿ. ಕೆಲವು ರೈತರು ಅದನ್ನು ರೈತ ಸಂಪರ್ಕ ಕೇಂದ್ರದ ಮೂಲಕ ತಗೊಂಡಿದ್ದಾರೆ, ಹಾಕೊಂಡಿದ್ದಾರೆ. ಸೊ ಇದು ಕೂಡ ಒಂದು ಕಳೆ ನಿಯಂತ್ರಣಕ್ಕೆ ಇದು ಕೂಡ ಸಹಕಾರಿಯಾಗತ್ತೆ. ಸೊ ಇದನ್ನು ನೀವು ಈ ಒಂದು ಸನ್ನೆಂಪ್ ಡಯಂಚ ಅಂತ ಹೇಳ್ತೀವಿ. ಸೊ ಅದನ್ನ ಮುಂದಿನ ಸಾಲ ಈ ವರ್ಷ ಹಾಕೊಳ್ಳಿಲ್ಲ ಅಂದ್ರೂ ಮುಂದಿನ ಸಾಲಿನಲ್ಲಿ ನೀವು ನಮ್ಮ ರೈತ ಸಂಪರ್ಕ ಕೇಂದ್ರದಿಂದ ಇದನ್ನ ಸಹಾಯಧನದಡಿ ಪಡೆದು ನೀವು ಕಂಪಲ್ಸರಿ ಕಡ್ಡಾಯವಾಗಿ ಇದನ್ನ ಹಾಕೊಳ್ಬೇಕು. ಸೊ ಇದರಿಂದ ಸಾವಯವ ಇಂಗಾಲ ಏನಿದೆ ಅದು ಮಣ್ಣಿನಲ್ಲಿ ಯಥೇಚ್ಛವಾಗಿ ಅದು ಸ್ವಲ್ಪ ಹೆಚ್ಚಾಗೋದಕ್ಕೆ ಸಹ ಸಹಕಾರಿಯಾಗತ್ತೆ.
ಹಾಗೆಯೇ ಈ ಒಂದು ಭಾಗದ ಪ್ರಗತಿಪರ ರೈತರಂತಹ ಶ್ರೀಯುತ ಲಕ್ಷ್ಮೇಗೌಡರು ಸಹ ನಮ್ಮೊಟ್ಟಿಗಿದ್ದಾರೆ. ಬನ್ನಿ ರೈತ ಬಾಂಧವರೇ, ಈಗ ಅವರು ಯಾವ ರೀತಿ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಕೃಷಿಯನ್ನ ಒಕ್ಕಲುತನವನ್ನು ಮಾಡ್ತಿದ್ದಾರೆ ನೋಡೋಣ.
ವಿಷಯ ಏನು ಅಂದರೆ, ಇವತ್ತು ಕೃಷಿ ಅಂತಂದರೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಯಾಕೆ ಕಷ್ಟ ಅಂತಂದರೆ ಅವ್ರು ಮಾಡೋಂಥ ವಿಧಾನಗಳ ಮೇಲೆ ಕಷ್ಟ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವತ್ತು ನನಗಿವತ್ತು ಒಂದು ಅರವತ್ತೆರಡು ವರ್ಷ. ಇವತ್ತು ನಾನು ಕೃಷಿನ ಯಾವ ಥರ ಪರ್ಯಾಯವಾಗಿ ಏನೇನು ಮಾಡ್ಕೊಂಬೋದು ಕೃಷಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಇವತ್ತು ಸಂಕ್ಷಿಪ್ತವಾಗಿ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೃಷಿ ಅಂತಂದರೆ ನಾನಾ ಥರದ ಕೃಷಿಗಳನ್ನ ಬದಲಾವಣೆ ಮುಖಾಂತರ ನಾವು ಮಾಡ್ಕೊಂಡಾಗ ಕೃಷಿಯೊಳಗಡೆ ಲಾಭದಾಯಕ ಅನ್ನೋದು ನಾನು ಇಷ್ಟಪಡ್ತೀನಿ. ಯಾಕಂತಂದರೆ ಇವತ್ತು ಸಮಗ್ರ ಕೃಷಿ ಅಂತ ಹೇಳ್ತೀವಿ. ಸಮಗ್ರ ಕೃಷಿ ಅಂತಂದರೆ ಸಮಗ್ರ ಕೃಷಿ ಒಳಗಡೆ ಇವತ್ತು ರಾಗಿ ಆಗ್ಬೋದು, ಜೋಳ ಆಗ್ಬೋದು, ಸೂರ್ಯಕಾಂತಿ ಆಗ್ಬೋದು, ತೊಗರಿ ಆಗ್ಬೋದು, ಹುಚ್ಚೆಳ್ಳು ಆಗ್ಬೋದು, ಸಾಸಿವೆ ಆಗ್ಬೋದು. ನಿಜವಾಗಿ ಹೇಳ್ಬೇಕಂದ್ರೆ ನನಗೆ ಒಂದು ಎರಡು ತಿಂಗಳ ಮುಂದೆ ಈಕಿತ ಹುಷಾರಿಲ್ದಂಗಾಗಿ ಸ್ವಲ್ಪ ನೋವಾಯಿತು. ಈಕಿತ ಹತ್ತು ಜನ ರೈತರು ನನ್ನ ಹುಚ್ಚೆಳ್ಳು ಬೇಕು, ನವಣೆ ಬೇಕು ಅಂತ ಹೇಳಿದ್ರು. ಯಾಕಂದರೆ ಈಕಿತ ನಾನು ಹುಚ್ಚೆಳ್ಳು ಸಾಸಿವೆ ಹಾಕೋಕ್ಕಾಗ್ದಿರ ನನಗೆ ನೋವಾಯಿತು, ಸಂಕಟ ಆಯಿತು. ಯಾಕಂತಂದರೆ ನನ್ನೊಬ್ಬ ರೈತನ ನಮ್ಮ ಸಮಾಜದಲ್ಲಿ ಇಂಥದ್ದು ಕೇಳ್ತಾರಲ್ಲ, ಸಮಗ್ರ ಕೃಷಿಕ ಇವನು ಪರಿ ಪ್ರಗತಿಪರ ರೈತ ಅಂತ ಕೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ಸಮಗ್ರವಾಗಿ ಪ್ರತಿಯೊಂದು ರಾಗಿ, ಜೋಳ, ಸಾಸಿವೆ, ಹುಚ್ಚೆಳ್ಳು, ತೆಂಗು, ರಾಗಿ ಮತ್ತು ತೊಗರಿ ಮತ್ತು ಹಣ್ಣಿನ ಗಿಡಗಳು, ಜೇನು ಕೃಷಿ, ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಅಜೋಲ ಘಟಕ, ಎರೆಹುಳು ಘಟಕ ನಮ್ಮ ಹತ್ರ ನೀವು ಬಂದು ನೋಡಿದಾಗ ಮಾತ್ರ ನಮಗೆ ನಾವು ಮಾಡೋಂಥ ಪರಿಹಾರಗಳು ಗೊತ್ತಾಗ್ತದೆ. ಯಾಕಂತಂದರೆ ಇವತ್ತು ಸಮಗ್ರ ಕೃಷಿ ಅಂತಂದರೆ ಸಮಗ್ರ ಕೃಷಿ ಒಳಗಡೆ ಉಪಕಸುಗಳಾಗಿ ನಾನಾ ಥರ ಮಾಡ್ಕೊಬೇಕು. ಉಪಕಸುಗಳು ಅಂತಂದರೆ ಕೆಲವ್ರು ಏನು ಹೇಳ್ತಾರೆ, ನಮ್ಮ ಇದಕ್ಕೆ ಒಂದು ಪ್ರೇರಣೆನೂ ಬೇಕಾಗ್ತದೆ. ಯಾಕಂದ್ರೆ ಮೊದಲನ ಪ್ರೇರಣೆ ನಮ್ಮ ತಾಯಿ ತಂದೆ ಇದ್ದರು, ಎರಡನೇ ಪ್ರೇರಣೆಯಾಗಿ ಇಲಾಖೆಗಳಾಗ್ಬೋದು, ರೈತರಾಗ್ಬೋದು, ಇವೆಲ್ಲ ಸಮ್ಮುಖದಲ್ಲಿ ನನಗೆ ಪ್ರೇರಣೆ ತುಂಬ ಇದೆ. ಅದರಿಂದ ಪರಿವರ್ತನೆಯಾಗಿ ಈಗ ಸಮಗ್ರ ಕೃಷಿ ಒಳಗೆ ಉಪಕಸುಗಳು ಏನಂದರೆ ಕೆಲವ್ರಿಗೆ ಗೊತ್ತೇ ಇರಲ್ಲ. ಇವತ್ತು ಸಮಗ್ರ ಕೃಷಿ ಒಳಗೆ ಉಪಕಸು ಅಂದರೆ ಜೇನು ಸಾಕಾಣಿಕೆ ಮಾಡ್ಬೋದು. ಜೇನು ಸಾಕಾಣಿಕೆ ಒಂದು ಉದಾಹರಣೆಗೆ ತಗೊಂಡಾಗ ಇವತ್ತು ನಾನು ಆರ್ಥಿಕವಾಗಿ ಜೇನು ಸಾಕಾಣಿಕೆಯಿಂದನೇ ನಿಜವಾಗಿ ಹೇಳ್ಬೇಕಂತಂದ್ರೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋದರೂ ಸಹ ಕೈ ಮುಗಿತೀನಿ, ಇದ್ದ ಇದ್ದ ಇಷ್ಟಪಡ್ತೀನಿ. ದೇವರು ಅಂತ ನಾನು ನಂಬಿರೋದು ಜೇನು ಕೃಷಿ. ಜೇನು ಕೃಷಿ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಪರಿಸರ, ಪ್ರಕೃತಿ ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿದೆ. ಪ್ರಕೃತಿ ಎಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಅಂತ ನಮ್ಮ ರೈತ ಬಾಂಧವರಿಗೆ ಗೊತ್ತಿಲ್ಲ. ಇವತ್ತು ಪ್ರಕೃತಿ ಅಭಿವೃದ್ಧಿ ಆಗ್ಬೇಕಾದ್ರೆ ಜೇನು ಕೃಷಿ, ಜೇನು ಹುಳ ಅಂತಂದ್ರೆ ಇವತ್ತು ಜೇನು ದುಂಬಿ ಸಣ್ಣ ಜೇನುದುಂಬಿ, ಇವತ್ತು ಜೇನು ಅಂತಂದರೆ ಒಂದು ನಾಲ್ಕು ಥರ ಜೇನು ಇರ್ತದೆ. ಹೆಜ್ಜೇನು, ತುಡುವೆ ಜೇನು, ಕೋಲ್ ಜೇನು, ಮುಜೆಂಡಿ ಜೇನು ಅಂತ ಇರ್ತದೆ. ಪ್ರತಿಯೊಂದು ಜೇನು ಸಹ ನನ್ನ ಹತ್ರ ಇದೆ. ಆ ಜೇನು ದುಂಬಿ ಏನು ಮಾಡ್ತದೆ ಅಂದರೆ, ಇಟ್ಟಂಥ ಬೆಳೆ ಎಲ್ಲ ರೈತ ಬಾಂಧವರು, ನಾವೆಲ್ಲ ರೈತರು ಎಲ್ಲ ಬೆಳೆ ಇಟ್ಟಿರ್ತೀವಿ. ಇಟ್ಟಂಥ ಬೆಳೆ ಎಲ್ಲ ಬೆಳೆನೂ ಸಹ ಇವತ್ತು ಸಮಗ್ರವಾಗಿ ಹೂ ಬಿಟ್ಟಿರ್ತದೆ. ಅದು ಹೂ ಬಿಟ್ಟಿರೋದು ಗಂಡು ಹೂ ಬಿಟ್ಟಿರ್ತದೆ, ಹೆಣ್ಣು ಹೂ ಬಿಟ್ಟಿರ್ತದೆ. ಆ ಹೆಣ್ಣು ಹೂ ಬಿಟ್ಟಿರೋ ಗಂಡು ಹೂವು ಹೆಣ್ಣು ಅನ್ನೋದು ನಮಗೆ ಗೊತ್ತಾಗಲ್ಲ. ಆ ಜೇನು ದುಂಬಿ ಏನು ಮಾಡ್ತದೆ ಅಂದರೆ, ಆ ಗಂಡುವಿನ ಪರಾಗ ಹೆಣ್ಣುಗೆ ಪರಾಕ್ರಿಯೆ ಮಾಡಿ ಇಳುವರಿ ಜಾಸ್ತಿ ಬರೋಂಥದ್ದು, ಹಣ್ಣು ಬಿಡೋಂಥದ್ದು, ಕಾಳು ಕಟ್ಟೋಂಥದ್ದು, ಈ ಪರಿಸರದಲ್ಲಿರೋಂಥ ಗಿಡ ಮರನೂ ಸಹ ಜೇನು ದುಂಬಿನೇ ಅಭಿವೃದ್ಧಿ ಆಗಕ್ಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತ ಬೆಳೆ ಅಂತ ಬೆಳೆ ಒಳಗಡೆ ಕನಿಷ್ಠ ಜೇನು ಸಂತತಿ ಎರಡು ವರ್ಷದಿಂದ ಮೂರು ವರ್ಷ ಇಲ್ಲ ಅಂತಂದರೆ ಇವತ್ತು ನಾವು ಬೆಳೆಂಥ ಬೆಳೆ ನಾವು ರೈತರು ಯಾರೂ ಸಹ ನಾವು ಏನು ಮಾಡೋಕ್ಕಾಗಲ್ಲ. ಅದರಿಂದ ಜೇನು ದುಂಬಿನ ಸಂರಕ್ಷಣೆ ಮಾಡಿ ಅದನ್ನ ಉಳಿಸೋಂಥ ಕೆಲಸ ಜಾಸ್ತಿ ಮಾಡ್ಬೇಕಂತ ನಾನು ಸಾಕಷ್ಟು ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ.
ಪ್ರತಿಯೊಬ್ಬರು ಲಕ್ಷ್ಮೇಗೌಡರಾದರೆ ನಿಜವಾಗ್ಲೂ ಯಾವುದಕ್ಕೂ ಒಂದು ಅವಲಂಬಿತವಾಗಿ ಕೃಷಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಹೇಳಿದ್ರು ಅವ್ರು ಇಲ್ದಲೇ ಇದ್ರೂ ಕೂಡ ಅವರ ಜಮೀನಿನಲ್ಲಿ ಕೆಲಸ ನಡೆಯುತ್ತೆ. ಇದೇ ಥರ ಸಾಕಷ್ಟು ಜಿಲ್ಲೆಗಳಲ್ಲೂ ರೈತರು ಇದ್ದಾರೆ. ಏನಂದರೆ ಅಲ್ಲೇ ಒಂದು ಇಂಗ್ಲೀಷ್ನಲ್ಲಿ ನಾಣ್ಣುಡಿ ಇದೆ, there is no shortage of time for a busiest person ಅಂತ. ಅಂದರೆ ತುಂಬ ಲವಲವಿಕೆಯಿಂದ ಅವರ ಮಾಡುವ ವೃತ್ತಿಯಲ್ಲಿ ಏನು ಬ್ಯುಸಿ ಆಗಿರ್ತಾರೆ ಅಂಥವರಿಗೆ ಇಪ್ಪತ್ನಾಲ್ಕು ಗಂಟೆ ನಾವು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಲ್ಲ, ಇಪ್ಪತ್ನಾಲ್ಕು ಗಂಟೆನೇ ಜಾಸ್ತಿ. ಅದೊಂದು ವಾಕ್ಯಕ್ಕೆ ಒಂದು ಪೂರಕವಾಗಿದೆ ಇವರು ತಮ್ಮ ಅನುಭವಗಳು ಏನು ಹೇಳ್ಕೊಂಡಿದ್ದು. ನಾನು ತಮ್ಮಲ್ಲಿ ಈ ಸಂದರ್ಭದಲ್ಲಿ ಏನು ಕೇಳ್ಕೊಳ್ತೀನಿ ಅಂತಂದರೆ, ಕೃಷಿ ಭಾಗ್ಯದಲ್ಲಿ ಏನು ಇಲಾಖೆಯಿಂದ ಸೌಲಭ್ಯ ಪಡಿತಾ ಇದ್ದೀರಾ, ದಯಮಾಡಿ ತಮ್ಮ ಕೃಷಿ ಹೊಂಡಕ್ಕೆ ಫೆನ್ಸಿಂಗ್ ಮಾಡ್ಕೊಳ್ಳಿ. ಆ ಇಲಾಖೆಯಿಂದ ಅದಕ್ಕೆ ಸಹಾಯಧನ ಕೂಡ ಲಭ್ಯ ಇದೆ. ಅದರ ಜೊತೆಗೆ ತಾವು ಮುಂದೆ ಬಂದು ಮಕ್ಕಳು ಅಂದರೆ ಮಕ್ಕಳಾಗಲಿ ಅಥವಾ ತಾವೇ ಆಗಲಿ ತಮ್ಮ ಮನೆ ಕುಟುಂಬಸ್ಥರಾಗಲಿ ಗೊತ್ತಿಲ್ಲ, ಏನೋ ಕೃಷಿ ಹೊಂಡ ನೋಡಿದ ತಕ್ಷಣ ಆ ಸಮ ಸಮಯದಲ್ಲಿ ನಮಗೇನು ಕೈ ಕೈ ಕಾಲು ತೊಳ್ಕೊಬೇಕು ಆ ಉದ್ದೇಶಕ್ಕೆ ಹೋಗ್ತಾರೆ. ಆದರೆ ಅದರಿಂದ ಈಜು ಬರೋರು ಕೂಡ ಕೆಲವೊಮ್ಮೆ ಕಷ್ಟ ಆಗುತ್ತೆ ಹೊರಗಡೆ ಬರೋದಕ್ಕೆ. ಆದ್ರಿಂದ ದಯಮಾಡಿ ತಾವು ತಮ್ಮ ಅಕ್ಕಪಕ್ಕದ ರೈತರು ದಯಮಾಡಿ ಕೃಷಿ ಹೊಂಡಕ್ಕೆ ಫೆನ್ಸಿಂಗ್ ಮಾಡ್ಕೊಳ್ಳಿ. ಇದು ಕಳಕಳಿಯಿಂದ ಇಲಾಖೆ ಪರವಾಗಿ ಹಾಗೂ ಎಲ್ಲ ಸಾರ್ವಜನಿಕ ಪರವಾಗಿ ನಾನು ಕೇಳ್ಕೊಳ್ತೀನಿ. ಹಾಗೇನೆ ಶಿವಪುರ ಗ್ರಾಮದಲ್ಲಿ ಇದುವರೆಗೆ ತಾವೆಲ್ಲ ಹೇಳಿದ್ರಿ, ರಾಗಿ ಬೆಳೀತಾ ಇದ್ದೀರಾ, ಗುಲಾಬಿ ಬೆಳೀತಾ ಇದ್ದೀರಾ, ಅಡಕೆ ಅಡಕೆ ಮಲೆನಾಡು, ನಾವು ಚನ್ನಗಿರಿ ಈ ಭಾಗ, ಶಿವಮೊಗ್ಗ ಈ ಭಾಗದಲ್ಲಿ ನೋಡ್ತಾ ಇದ್ವಿ. ಈಗ ಏನು ಬಯಲುಸೀಮೆ ನೀರ ಏನು ನೀರಾವರಿ ಕ ಇಲ್ದಲೇ ಇರೋ ಜಾಗ ಕೂಡ ಅಡಕೆ ಬಂದಿದೆ. ತಮಗೆಲ್ಲ ಅದ್ರ ಬಗ್ಗೆ ಗೊತ್ತು ಏನಕ್ಕೆ ಅಡಕೆ ಎಲ್ಲ ಬೆಳೀತಾ ಇದ್ದೀರಾ ಅಂತ. ಹಾಗೇನೆ ವಿವಿಧ ಬೆಳೆ ಬೆಳೀತಾ ಇದ್ದೀರಾ. ರಾಗಿನಲ್ಲಿ ತಾವು ಕಳೆನಾಶಕಕ್ಕೆ ಕಡಿಮೆನೇ ಔಷಧಿ ಯೂಸ್ ಮಾಡ್ತೀರಾ, ಬಳಕೆ ಮಾಡ್ತೀರಾ. ಆದರೆ ಬೇರೆ ಬೆಳೆಗಳು ಏನು ನೀವು ಬೆಳೀತಾ ಇದ್ದೀರಾ ಅದರಿಂದ ಔಷಧಿಗಳನ್ನ ನೀವು ಯೂಸ್ ಮಾಡ್ತಾ ಇರ್ಬೋದು. ಕಳೆಗಾಗಲಿ ಅಥವಾ ರೋಗ ಕೀಟನಾಶಕ ಅಂತ ಏನು ಈ ಟೊಮೊಟೊಗೆ ಯಥೇಚ್ಛವಾಗಿ ಬೆಳೆಸ್ತಾ ಇದ್ದೀರಾ, ದಯಮಾಡಿ ಒಂದು ಏನು ನೈಸರ್ಗಿಕವಾಗಿ ಹೇಗೆ ಅವನ್ನ ನಾವು ನಿಯಂತ್ರಣ ಮಾಡ್ಬೋದು ಆ ಕ್ರಮಗಳನ್ನ ಅಳವಡಿಸ್ಕೊ ಅಳವಡಿಸ್ಕೋಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗೆಯೇ ರಾ ಹಿಂದೆ ಏನು ಈಗ ನೀವು ಸುತ್ತಮುತ್ತ ನಿಮ್ಮ ಜಮೀನಲ್ಲಿ ನೋಡ್ತಾ ಇದ್ದೀರಾ, ನಾವು ದೀಪಾವಳಿ ಹಬ್ಬ ಮಾಡಬೇಕು ಅಂದರೆ ಹುಚ್ಚೆಳ್ಳು ಇಲ್ದಲೇ, ಹುಚ್ಚೆಳ್ಳು ಹೂವು ಇಲ್ದಲೇ ದೀಪಾವಳಿ ಹಬ್ಬ ಮಾಡ್ತಾ ಇರಲಿಲ್ಲ. ದೀಪ ಇಡಬೇಕು ಅಂತಂದರೆ ಹೊಸ್ಲಿಗೆ ಹುಚ್ಚೆಳ್ಳು. ಈಗ ಎಲ್ಲಿದೆ ಹುಚ್ಚೆಳ್ಳೇ ನೋಡ್ತಾ ಇಲ್ಲ. ಎಲ್ಲೋ ಗ್ರಾಮದಲ್ಲಿ ಒಬ್ಬರೋ ಇಬ್ಬರೋ ಈಗ ಲಕ್ಷ್ಮೇಗೌಡರಂಥವ್ರು ಇಂಟ್ರೆಸ್ಟ್ ಇಟ್ಟು ಬೆಳೀತಾ ಇದ್ದಾರೆ. ಹಾ ಆದ್ರಿಂದ ದಯವಿಟ್ಟು ತಾವು ಅಂದರೆ ಸಿಂಗಲ್ ಮೊನೋಕ್ರಾಪು ಒಂದೇ ಬೆಳೆಗೆ ಮೊರೆ ಹೋಗಬೇಡಿ. ಭೂಮಿ ಫಲವತ್ತತೆ ಕಾಪಾಡೋ ಅವಶ್ಯಕತೆ ಇದೆ. ಇವತ್ತೇನು ನಾವು ಬೆ ಹಿಂದೆ ನೂರ ನಲ್ವತ್ತು ನಮ್ಮ ರಾಜ್ಯಾದ್ಯಂತ ನೂರ ನಲ್ವತ್ತು ಲಕ್ಷ ಹೆಕ್ಟೇರು ಜಮೀನಿತ್ತು, ಏನು ನಮ್ಮ ಬೆಳೆಗಳು ಆವರಿಸ್ಕೊಂಡಿದ್ವು. ಇವತ್ತು ಏನು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಅದು ಎಂಬತ್ತೈದೂವರೆ ಸಾವಿರ ಲಕ್ಷ ಹೆಕ್ಟೇರು, ಎಂಬತ್ತೈದೂವರೆ ಲಕ್ಷ ಹೆಕ್ಟೇರುಗೆ ಕುಸಿದಿದೆ ನಮ್ಮ ವಿಸ್ತೀರ್ಣ. ಅಂದರೆ ಬೆಳೆಯುತ್ತಿರುವ ಜನಸಂಖ್ಯೆಗೆ ನಮ್ಮ ಏನು ವಿಸ್ತೀರ್ಣ ಕುಗ್ತಾ ಇದೆ, ಅದ್ರ ಒತ್ತಡನೂ ಇದೆ. ಬೆಳೆಯುತ್ತಿರುವ ಜನಸಂಖ್ಯೆಗೆ ಆಹಾರ ಉತ್ಪಾದನೆ ಮಾಡಬೇಕನ್ನೋ ಒತ್ತಡ ಇದೆ. ಆ ಧಾವಂತದಲ್ಲಿ ದಯವಿಟ್ಟು ಜಾಸ್ತಿ ಪೆಸ್ಟಿಸೈಡು, ರಾಸಾಯನಿಕ ಗೊಬ್ಬರಗಳು, ಈ ರಾಸಾಯನಿಕ ಗೊಬ್ಬರಗಳ ಅವಶ್ಯಕತೆ ಇದೆ, ಇಲ್ಲ ಅಂತಲ್ಲ. ಮೊದಲು ನೀವು ಬೆಳೆ ತಗೋಬೇಕಾದ್ರೆ ದಯಮಾಡಿ ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿ, ಆಮೇಲೆ ರಾಸಾಯನಿಕ ಗೊಬ್ಬರ ಅಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊಳ್ಳೋದ್ರೆ ನೀವು ಖಂಡಿತ ನಿಮ್ಮ ಆರೋಗ್ಯ, ಜನಗಳ ಆರೋಗ್ಯನ ಕಾಪಾಡ್ಕೊಳ್ಬೋದು.
ಹಾಗೆಯೇ ರೈತ ಬಾಂಧವರೇ, ದೊಡ್ಡಬಳ್ಳಾಪುರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ರಾಘವೇಂದ್ರರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರು ದೊಡ್ಡಬಳ್ಳಾಪುರ ಒಂದು ತಾಲೂಕಿನಲ್ಲಿ ಏನು ಕೃಷಿಯನ್ನು ತಗೊಳ್ಕೊಳ್ತಾ ಇದ್ದಾರೆ ಮತ್ತು ರೈತರು ಯಾವ ರೀತಿ ಇದೊಂದು ಅಳವಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಸಬಲೀಕರಣರಾಗಿದ್ದಾರೆ ನೋಡೋಣ ಬನ್ನಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಐದು ಹೋಬಳಿ ಇದೆ, ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಿಂದ ಇದ್ದು ಅದರಲ್ಲಿ ಮುನ್ನೂರ ಎರಡು ಗ್ರಾಮಗಳನ್ನು ಒಳಗೊಂಡಿರುತ್ತದೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಭೌಗೋಳಿಕ ವಿಸ್ತೀರ್ಣ ಸುಮಾರು ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆರಡು ಹೆಕ್ಟರ್ಗಳಷ್ಟಾಗಿದ್ದು, ಅದರಲ್ಲಿ ಸಾಗುವಳಿಗೆ ನಮ್ಮ ಏನು ಕೃಷಿ ಬೆಳೆಗಳ ವಿಸ್ತೀರ್ಣ ಇಪ್ಪತ್ತೈದು ಸಾವಿರದ ಎಂಟುನೂರು ಹೆಕ್ಟರ್ಗಳಷ್ಟು ನಮ್ಮ ಕೃಷಿ ಬೆಳೆಗಳನ್ನ ಬೆಳೆಯಲಾಗ್ತಿದೆ. ಅದೇ ರೀತಿ ಒಂದು ನಮ್ಮ ಏನು ಕರ್ನಾಟಕದ ಕೃಷಿ ವಲಯಗಳಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಪೂರ್ವ ಒಣ ವಲಯ ಅಂತ ಒಂದು ಅದನ್ನು ವಿಭಾಗ ಮಾಡಲಾಗುತ್ತೆ. ಅಂತಂದರೆ ಏನಪ್ಪ ಅಂತಂದರೆ ಇದರಲ್ಲಿ ನಮ್ಮ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ವಾಡಿಕೆ ಮಳೆ ಒಂದು ವರ್ಷಕ್ಕೆ ಸುಮಾರು ಏಳ್ನೂರ ಐವತ್ತೇಳು ಮಿಲಿಮೀಟರ್ಗಳಷ್ಟು ವಾಡಿಕೆ ಮಳೆಯಾಗಿದೆ ಪ್ರತಿ ವರ್ಷ. ಅದರಂತೆ ಈ ವರ್ಷ ನಮಗೆ ಈವರೆಗೂ ಸುಮಾರು ಎಂಟುನೂರ ಐವತ್ತ ಎಂಟು ಮಿಲಿಮೀಟರ್ಗಳಷ್ಟು ಮಳೆಯಾಗಿದ್ದು, ವಾಡಿಕೆಗಿಂತ ಹದಿನಾಲ್ಕು ಶೇಕಡ ಹೆಚ್ಚಾಗಿಯೇ ಮಳೆಯಾಗಿದೆ. ಇದರಲ್ಲಿ ಅದೇ ರೀತಿ ಮಣ್ಣಿನ ಒಂದು ನೀವು ಲಕ್ಷಣ ನೋಡೋದಾದರೆ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ಕೆಂಪು ಮಿಶ್ರಿತ ಒಂದು ಮಣ್ಣನ್ನು ನೀವು ನೋಡ್ಬೋದಾಗಿದೆ. ಅದರಲ್ಲಿ ನಮ್ಮ ಕೃಷಿ ಬೆಳೆಗಳು ಯಾವುದು ಪ್ರಮುಖ ಅಂತ ನೀವು ನೋಡಿದ್ರೆ ಪ್ರ ಪ್ರಪ್ರಥಮ ಸ್ಥಾನದಲ್ಲಿ ನೀವೆಲ್ಲರೂ ಸುತ್ತ ಸುತ್ತಮುತ್ತ ಕಾಣ್ತಾ ಇರ್ಬೋದು, ರಾಗಿಯೇ ಪ್ರಥಮ ಸ್ಥಾನ. ಇಪ್ಪತ್ತೈದು ಸಾವಿರದ ಎಂಟುನೂರು ಹೆಕ್ಟರಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರ ಹೆಕ್ಟರ್ಗಳಷ್ಟು ರಾಗಿ ಬೆಳೆಯಲಾಗ್ತಿದೆ ನಮ್ಮ ತಾಲೂಕಲ್ಲಿ. ಅದು ಪ್ರತಿ ವರ್ಷ ಅದರದ ಪ್ರದೇಶ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಬ ಸರ್ಕಾರದ ಬೆಂಬಲ ಯೋಜನೆಯಡಿ ರಾಗಿನ ಖರೀದಿ ಮಾಡ್ತಾ ಇರೋದ್ರಿಂದ ಪ್ರತಿ ವರ್ಷ ರಾಗಿ ವಿಸ್ತೀರ್ಣ ಹೆಚ್ಚಾಗ್ತಿದೆ. ಎರಡನೇದಾಗಿ ಏಕದಳ ಬೆಳೆಗಳಲ್ಲಿ ಮುಸ್ಕಿನ ಜೋಳ ಸುಮಾರು ಮೂರು ಸಾವಿರದ ಐನೂರು ಹೆಕ್ಟರ್ಗಳಲ್ಲಿ ಹೆಕ್ಟರ್ಗಳಷ್ಟರಲ್ಲಿ ನಮ್ಮ ತಾಲೂಕಿನಲ್ಲಿ ಬೆಳೆಯಲಾಗ್ತಿದೆ. ಅದ್ರ ಜೊತೆಗೆ ಏನು ದ್ವಿದಳ ಧಾನ್ಯಗಳಲ್ಲಿ ಮೊದಲನೇದಾಗಿ ತೊಗರಿ ಬೆಳೆ ಬೆಳೆಯಲಾಗ್ತಿದೆ. ಎರಡನೇದ ಹೆಚ್ಚಾಗಿ ಅವರೆ ಬೆಳೆಯನ್ನು ಸಹ ಬೆಳೆಯಲಾಗ್ತಿದೆ ನಮ್ಮ ತಾಲೂಕಿನಲ್ಲಿ.
ರೈತ ಬಾಂಧವರೇ, ಇಷ್ಟೊತ್ತು ತಾವೆಲ್ಲ ಇಲ್ಲಿ ವಿಷಯವನ್ನು ಮಂಡಿಸಿದ್ದಾರೆ. ಆಮೇಲೆ ಎಲ್ಲ ಒಂದು ಕೃಷಿ ಮತ್ತು ಏನು ಇಲಾಖೆಯ ಸವಲತ್ತುಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈಗ ಕೃಷಿಕರೊಡನೆ ಅಂದರೆ ರೈತರೊಡನೆ ನೇರವಾದ ಒಂದು ಸಂವಾದ, ತಮ್ಮ ಏನಾದರೂ ಸಂದೇಹಗಳು ಪ್ರಶ್ನೆಗಳಿದ್ದಲ್ಲಿ ಕೈ ಎತ್ತುವ ಮೂಲಕ ತಾವು ಪ್ರಶ್ನೆ ಕೇಳಬೇಕು.
ಎಸ್ ಬಿ ಮುನಿವೆಂಕಟಸ್ವಾಮಿ ಅಂತ. ನಮ್ಮ ಒಂದು ರಾಗಿ ಬೆಳೆಯಲ್ಲಿ ಈ ವರ್ಷ ಎರಡು ವರ್ಷದಿಂದ ಈಚೆಗೆ ರಾಗಿ ಬೆಳೆ ಅಂತದೇ ಪೈರು ಬೆಳೀತದೆ, ರಾಗಿ ಇರಲ್ಲ, ಅದು ಒಂದು ಕಡೆ ಜಾಸ್ತಿ ಆಗಿಬಿಟ್ಟೈತೆ. ಎರಡನೇದು ಸಾಮೆ ಬೆಳೆದಂಗೆ ಬೆಳೀತದೆ, ಸ್ವಾಮಿಯನ್ನೂ ಆಗಲ್ಲ, ಅದು ಕಡೆ ವಿಪರೀತ.
ಯಜಮಾನ್ರೆ, ಫಸ್ಟ್ ನೀವು ಅದನ್ನ ಆ ಬೀಜ ಬಿತ್ತನೆ ಬೀಜನ ಎಲ್ಲಿಂದ ತಗೊಂಬಂದೆ, ಅಧಿಕೃತ ಒಂದು ಸಂಸ್ಥೆಯನ್ನು ತಂದಿದ್ದೀರಾ ಅದನ್ನ ನೋಡಿ. ಮತ್ತೆ ಅದನ್ನ ನೋ ಅದನ್ನ ನೋಡ್ಬಿಟ್ಟು ನೀವು ಫಸ್ಟು ಅದು ಇದು ಈ ಥರ ಒಂದು ಪ್ರಾಬ್ಲಮ್ ಹಾಸನದಲ್ಲೂ ನಡೀತು. ಮೊದಲನೇದು ಏನಂದ್ರೆ ಅದು ಗೊತ್ತೇ ಆಗಲ್ಲ, ರಾಗಿ ಜೊತೆನೇ ಇರುತ್ತೆ.
ಗೊತ್ತಾಗ ಹ್ಞೂ ಹ್ಞೂ.
ಅದು ಏನಿರು ತೆನೆ ಬಂದ ಮೇಲೇನೆ ಗೊತ್ತಾಗುತ್ತೆ ಅದು ರಾಗಿ. ಅದೇನಿಲ್ಲ, ಅದು ಬೇರೆ ಪ್ಯಾನಿಕಮ್, ಒಂದು ಬೇರೆ ಹುಲ್ಲಿನ ಜಾತಿಯ ಬೀಜ ಅದರಲ್ಲಿ ಮಿಶ್ರಣ ಆಗಿರುತ್ತೆ. ಅದರಿಂದ ಯಾವ ರೀತಿಯ ತೊಂದರೆ ಇಲ್ಲ. ನಾನೇನಂದ್ರೆ ಅಧಿಕೃತ ಸಂಸ್ಥೆಯಿಂದ ನೀವು ಕೊಂಡ್ಕೊಂಡ್ರೆ ಅದೇನಾಗುತ್ತೆ, ಜರಡೆಯಿಂದ ಏನಾಗುತ್ತೆ, ಈ ಗುಣಮಟ್ಟ ಬೀಜವನ್ನು ಅವರು ಸರಿ ಮಾಡ್ತಾರೆ. ಈ ಎನ್ ಎಸ್ ಎಲ್ಲ ಈ ಬೀಜ ಸೀಡ್ ಸೀವ್ ಅಂತ ಇರುತ್ತೆ, ಆ ಬೀಜದಲ್ಲಿ ಎಲ್ಲ ಹೋಗ್ಬಿಡುತ್ತೆ. ನಾನೇನು ಹೇಳ್ತೀನಿ ಅಂದರೆ ಅಧಿಕೃತ ಸಂಸ್ಥೆಯಿಂದ ನೀವು ಬೀ ಬಿತ್ತನೆ ಬೀಜನ ಕೊಂಡ್ಕೊಳ್ಳಿ, ಅವಾಗ ಅದ್ರಲ್ಲಿ ಯಾವ ರೀತಿಯೂ ನಿಮಗೆ ಅದನ್ನು ಮಿಶ್ರಣ ಇರೋದಿಲ್ಲ. ಅಕಸ್ಮಾತ್ ಅದು ನೋಡಿದ್ರು ನಾನೇನಂತೆ ಅದೇನು ಗೊತ್ತಾ, ಅದು ಬಂದರೂ ಸಹ ನೀವು ಅಂತರ್ ಬೇಸಾಯ, ಈಗ ಸಾಲು ಬಿತ್ತನೆ ಮಾಡಿ ಅಂತ ಅದೇ ಹೇಳೋದು, ಸಾಲು ಬಿತ್ತನೆ ಮಾಡಿ ಅಂತರ್ ಬೇಸಾಯ ಮಾಡಿದಾಗ ನಿಮಗೆ ಖಂಡಿತವಾಗಿ ಈ ಕಳೆ ಇರೋದಿಲ್ಲ ನಿಮಗೆ.
ನಾನೀಗ ಆಲೂಗಡ್ಡೆ ಹಾಕ್ಬೇಕಂತಿದ್ದೀನಿ. ಕಳೆ ಬಿದ್ದರೆ ಅದಕ್ಕೆ ಏನು ಔಷಧಿ ಹೊಡಿಬೇಕು?
ಈ ಆಲೂಗಡ್ಡೆಗೆ ಫಸ್ಟು ನೀವೇನು ನೀವು ಈಗ ಬಿತ್ತನೆ ಮಾಡಾದ್ಮೇಲೆ ಮೂರು ಥರ ಎರಡು ಥರ ಕಳೆನಾಶಕನ ಹೊಡಿಬೋದು. ಒಂದು ಉದಯಪೂರ್ವ ಕಳೆನಾಶಕ, ಬಿತ್ತನೆ ಆಗಿದ್ದ ಮೂರು ದಿವಸದಲ್ಲಿ ಒಂದು ಹೊಡಿಬೋದು. ಬಿತ್ತನೆ ಆಗಿದ್ದ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಇನ್ನೊಂದು ಉದಯೋತ್ತರ ಕಳೆನಾಶಕನ ಹೊಡಿಬೋದು. ಒಂದು ಆಲೂಗಡ್ಡೆಗೆ ನೀವು ಹಲವಾರು ಕಳೆನಾಶಕ ಇದೆ, ಮೆಟ್ರಿಬ್ಯೂಸಿನ್ ಅನ್ನೋದಿದೆ, ಅದನ್ನು ಹೊಡಿಬೋದು. ನೀವು ಈ ಬಿತ್ತನೆ ಮಾಡಿದ ಸಮಯದಲ್ಲಿ, ಯಾಕಂದರೆ ಇಲ್ಲಿ ನಾವು ಹೇಳೋ ಕಳೆನಾಶಕ ಇಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದಾಗಲ್ಲ ನೀವು ಬಿತ್ತನೆ ಸಮಯದಲ್ಲಿ ಬೇಕಾದ್ರೆ ನನ್ನ ದೂರವಾಣಿ ಸಂಖ್ಯೆ ತಗೊಳ್ಳಿ. ನೀವು ಅಂಗಡಿಗೆ ಹೋಗ್ತೀರಲ್ಲ ಕಳೆನಾಶಕ ಕೊಂಡ್ಕೊಳ್ಳುವಾಗ ಅಲ್ಲಿ ಯಾವ ಕಳೆನಾಶಕ ಇದೆ ಅಂತೇಳಿ ಅದನ್ನು ನೀವು ಕೊಂಡ್ಕೊಳ್ಳಿ, ಅದ್ರದ್ದು ಪ್ರಮಾಣ ಎಷ್ಟು ಹಾಕಬೇಕು ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ.
ಪ್ರತಿಯೊಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮದಲ್ಲಿ ಕೊನೆಯ ಹಂತದಲ್ಲಿ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರ ರಾಜ್ಯವ್ಯಾಪಿ ಎಲ್ಲ ರೈತರು ನೀಡ್ತಾರೆ. ಅದರಲ್ಲಿ ಆ ಒಂದು ಸರಿಯಾದ ಉತ್ತರ ನೀಡಿದ ಅದ್ರ ಅದೃಷ್ಟವಂತ ರೈತರು ಈ ಒಂದು ಲಕೋಟೆಯಲ್ಲಿ ಇದ್ದಾರೆ. ಈಗ ನಾನು ಈ ಭಾಗದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಸುಮಂಗಲ ಮೇಡಮ್ ಅವರಿಗೆ ನಾನು, ಮೇಡಮ್ ದಯಮಾಡಿ ಇದರಲ್ಲಿ ಸರಿಯಾದ ಉತ್ತರ ನೀಡಿದಂತಹ ಅದೃಷ್ಟವಂತ ವಿಜೇತರ ಹೆಸರುಗಳಿದ್ದಾವೆ. ಈ ಒಂದು ಗಾಜಿನ ಕುಂಡದಲ್ಲಿ ದಯಮಾಡಿ ಎಲ್ಲ ಆ ಒಂದು ಚೀಟಿಗಳನ್ನು ಹಾಕಿ. ಈಗ ಮೊದಲ ಅದೃಷ್ಟವಂತ ವಿಜೇತ ಯಾರು ಅನ್ನೋದು ಒಂದು ಚೀಟಿ ಐತಿ ಮೇಡಮ್, ಕೊಡಿ. ಮೊದಲ ಅದೃಷ್ಟವಂತ ವಿಜೇತರು ಶ್ರೀಯುತ ಸುರೇಶ್ ಹನುಮಂತಪ್ಪ ಲಿಂಗಸ್ಗೂರು ಮರಗಂತನಲ್ ಈ ಒಂದು ಭಾಗದಿಂದ ಅದೃಷ್ಟವಂತ ವಿಜೇತರಾಗಿದೆ. ದಯಮಾಡಿ ಎಲ್ಲರೂ ಚಪ್ಪಾಳೆಯ ಮೂಲಕ ಅವರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ನಮ್ಮ ಜಂಟಿ ಕೃಷಿ ನಿರ್ದೇಶಕರಾದಂತಹ ಕಲಾವತಿ ಮೇಡಮ್ ಅವರು ದಯಮಾಡಿ ಎರಡನೇ ಅದೃಷ್ಟವಂತ ವಿಜೇತರು ಯಾರು ಆಯ್ಕೆ ಮಾಡ್ಕೋಬೇಕು. ಎರಡನೇ ಅದೃಷ್ಟವಂತ ವಿಜೇತರು ವೀರೇಶ್ ಗೌಡ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ದಯಮಾಡಿ ಎಲ್ಲ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಮೂರನೇ ಅದೃಷ್ಟವಂತ ವಿಜೇತರು ಯಾರು? ದಯಮಾಡಿ ಬನ್ನಿ ಬನ್ನಿ ಮುನಿಯಾಂಜನಪ್ಪನವರ ಬನ್ನಿ, ದಯಮಾಡಿ ಬನ್ನಿ. ಮೂರನೇ ಅದೃಷ್ಟವಂತ ವಿಜೇತ ಒಂದು ಚೀಟಿಯನ್ನು ಎತ್ತಿ ನನಗೆ ದಯಮಾಡಿ ಕೊಡಿ, ನೋಡೋಣ ಯಾರು ಆ ಮೂರನೇ ಅದೃಷ್ಟವಂತ ವಿಜೇತ. ಈಗ ನೋಡೋಣ. ಪ್ರಿಯಲತಾ ಹೆಚ್, ಕಂಕನಾಡಿ, ಮಂಗಳೂರು, ಮೂರನೇ ಅದೃಷ್ಟವಂತ ವಿಜೇತರು. ಎಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ ಚಪ್ಪಾಳೆಯ ಮೂಲಕ.
ರೈತ ಬಾಂಧವರೇ ನಮಸ್ಕಾರ. ನೇಗಿಲಯೋಗಿ ಕಾರ್ಯಕ್ರಮದ ಹನ್ನೆರಡನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ಕೃಷಿ ಬೆಳೆಗಳಲ್ಲಿ ಕಳೆ ನಿಯಂತ್ರಣಕ್ಕೆ ಯಾವ ಪದ್ಧತಿ ಉತ್ತಮ? ಉತ್ತರ ಒಂದು ಭೌತಿಕ ಪದ್ಧತಿ, ಉತ್ತರ ಎರಡು ರಾಸಾಯನಿಕ ಪದ್ಧತಿ. ಪ್ರಶ್ನೆ ಮತ್ತೊಮ್ಮೆ, ಕೃಷಿ ಬೆಳೆಯಲ್ಲಿ ಕಳೆ ನಿಯಂತ್ರಣಕ್ಕೆ ಯಾವ ಪದ್ಧತಿ ಉತ್ತಮ? ಉತ್ತರ ಒಂದು ಭೌತಿಕ ಪದ್ಧತಿ, ಉತ್ತರ ಎರಡು ರಾಸಾಯನಿಕ ಪದ್ಧತಿ. ನಿಮ್ಮ ಉತ್ತರನ ಕಳಿಸಲು ನಮ್ಮ ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ಉತ್ತರಗಳನ್ನು ಇಂದು ರಾತ್ರಿ ಎಂಟು ಗಂಟೆ ಒಳಗೆ ಮಾತ್ರ ಕಳುಹಿಸಲು ಅವಕಾಶ.
ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದಂಥ ಈ ಒಂದು ದೊಡ್ಡಬಳ್ಳಾಪುರ ತಾಲೂಕಿನ ಕಸಬಾ ಹೋಬಳಿಯ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಸಹ ಆಗಮಿಸಿ ಯಶಸ್ವಿಗೊಳಿಸಿದ್ರ. ತಮಗೆ ತಮಗೆ ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನೇಗಿಲ ಯೋಗಿ ರೈತರೊಂದಿಗೆ ಸಂವಾದದ ಸರಣಿ ಕಾರ್ಯಕ್ರಮ. ಸ್ನೇಹಿತರೆ, ಕಾರ್ಯಕ್ರಮ ವೀಕ್ಷಿಸಿ, ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ, ಬಹುಮಾನ ಗೆಲ್ಲಿ. ಪ್ರತಿ ತಿಂಗಳ ಎರಡು ಹಾಗೂ ನಾಲ್ಕನೇ ಶುಕ್ರವಾರ ನಾವು ನಿಮ್ಮೊಂದಿಗೆ ನೇಗಿಲ ಯೋಗಿಯೊಡನೆ. ಪ್ರಾಯೋಜಕರು ರಾಜ್ಯ ಕೃಷಿ ಇಲಾಖೆ.
ಚಂದನ ಮಂಥನದ ವಿಷಯ ಆಟಿಸಂ ಕಾಯಿಲೆ ರೋಗ ನಿರ್ಣಯ ಮತ್ತು ಚಿಕಿತ್ಸಾ ಪದ್ಧತಿ. ಭಾಗವಹಿಸುತ್ತಿರುವವರು ಡಾಕ್ಟರ್ ರಾಜೇಂದ್ರ ಕುಮಾರ್ ಎಂ, ಹೆಚ್ಚುವರಿ ಪ್ರಾಧ್ಯಾಪಕರು, ಮಕ್ಕಳ ಮತ್ತು ಕೌಮಾರ ಮನೋವೈದ್ಯಕೀಯ ವಿಭಾಗ, ನಿಮಾನ್ಸ್. ಡಾಕ್ಟರ್ ರೂಪೇಶ್ ಬಿಎನ್, ಹೆಚ್ಚುವರಿ ಪ್ರಾಧ್ಯಾಪಕರು, ಕ್ಲಿನಿಕಲ್ ಸೈಕಾಲಜಿ ವಿಭಾಗ, ನಿಮಾನ್ಸ್. ಈ ಕಾರ್ಯಕ್ರಮವು ಗುರುವಾರ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ದೂರದರ್ಶನ ಚಂದನ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ.
ಬಾರಿಸು ಕನ್ನಡ ಡಿಂಡಿಮವ, ದೂರದರ್ಶನ ಚಂದನ, ಇದು ಕನ್ನಡ ವಾಹಿನಿ.